ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ಈ ವಿಡಿಯೋದಲ್ಲಿ BMTC ಮ್ಯೂಚುವಲ್ಗೆ ಸಂಬಂಧಪಟ್ಟಂಥ ಒಬ್ಬ ಅಭ್ಯರ್ಥಿ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ಸರಿನಾ? BMTCಯಿಂದ ಅವರು NWKRTಗೆ ಮ್ಯೂಚುವಲ್ ಕೇಳ್ತಾ ಇದ್ದಾರೆ, ಸರಿನಾ? ಆ ಥರ ಸುಮಾರು ಜನನೂ ಕೂಡ ನಮಗೆ ಮ್ಯೂಚುವಲ್ ಬೇಕು ಅಂತ ಫೋಟೋಗಳು ಹಾಕಿದ್ದಾರೆ, ಸುಮಾರು ಕಾಂಟ್ಯಾಕ್ಟ್ಸ್ ನಂಬರು ಕೂಡ ಎಲ್ಲರೂ ಕೂಡ ಹಾಕಿದ್ದಾರೆ. ಬಟ್ ನಾನು ಯಾಕೆ ಇವ್ರದ್ದು ಏನು BMTC ಅಭ್ಯರ್ಥಿಯವ್ರದ್ದೇ ವಿಡಿಯೋ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ಅಂದರೆ ಸ್ನೇಹಿತರೆ, ಪಾಪ ಅವರು ತುಂಬ ಕಷ್ಟದಲ್ಲಿ ಕೆಲಸನ ಮಾಡ್ತಿದ್ದಾರೆ BMTCನಲ್ಲಿ. ಏನಪ್ಪ ಅಂತ ಕಷ್ಟ ಅಂದರೆ, ಕೆಲಸದಲ್ಲಿ ಏನೂ ಕಷ್ಟ ಅಲ್ಲ, ಕೆಲಸ ಮಾಡ್ತಿರೋದ್ರಲ್ಲಿ ಅವ್ರಿಗೇನೂ ಸಮಸ್ಯೆ ಇಲ್ಲ. ಬಟ್ ಅವ್ರದ್ದು ಪರ್ಸ್ನಲ್ ಫ್ಯಾಮ್ಲಿ ಸಮಸ್ಯೆಯಿಂದ ಅವರು ಪಾಪ ತುಂಬ ಒದ್ದಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಿಮ್ಮ ಕಡೆಯಿಂದ ಏನಾದರೂ ಒಂಚೂರು ಹೆಲ್ಪ್ ಮಾಡಿ ಸರ್ ಅಂತ ನನಗೆ ಫೋನ್ ಮಾಡಿದರು, ಸರಿನಾ? ಅದಕ್ಕೋಸ್ಕರ ಅವರು ಈಗ ಮ್ಯೂಚುವಲನ್ನು ಕೇಳ್ತಾ ಇದ್ದಾರೆ, ಯಾವ ಕಡೆ NWKRTC ಮತ್ತು KKRTC, KSRTC ಯಾವ ಕಡೆಯಿಂದ ಆದರೂ ಸರಿ ಸರ್, ನನ್ನ ಫ್ಯಾಮ್ಲಿ ಸ್ವಲ್ಪ ಕಷ್ಟದಲ್ಲಿದೆ, ಸೊ ನನಗಿಲ್ಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಅವ್ರಿಗೆ ಫ್ಯಾಮ್ಲಿ ಆ ಕಡೆ ಇದೆ ಅಂತ ಹುಬ್ಳಿ ಸೈಡಲ್ಲಿ. ಬಟ್ ಫ್ಯಾಮ್ಲಿ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಇಲ್ಲಿ ಕೆಲಸ ಒಬ್ಬರೇ ಇದ್ದಾರೆ, ಅವ್ರ ತಂದೆಗೆ ಒಬ್ಬರೇ ಮಗ ಅಂತೆ. ಹಾಗಾಗಿ ಫ್ಯಾಮ್ಲಿ ಎಲ್ಲ ಬಿಟ್ಟು ನಮಗಿಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಅವ್ರ ತಂದೆಗೇನೋ ಕ್ಯಾನ್ಸರ್ ಆಗಿದೆ ಅಂತೆ, ಕಿಡ್ನಿ ಕ್ಯಾನ್ಸರು. ಸೊ ಆ ಥರ ಅವ್ರು ಫೋನ್ ಮಾಡಿ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ರು, ದಯವಿಟ್ಟು ನೋಡಿ ಸರ್, ಇಲ್ಲ ಅಂತಂದರೆ ನಾನು ಕೆಲಸನೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಇದೆ ಅಂತ. ಹಾಗಾಗಿ ಸ್ನೇಹಿತರೆ ನೋಡಿ, ನೀವು ಯಾರಾದರೂ NWKRTC ಯಾವ ಡಿವಿಷನಲ್ಲಾದರೂ ಸರಿ, ಸರಿನಾ, ಅವ್ರ ಜೊತೆ ನೀವು ಮ್ಯೂಚುವಲ್ ಮಾಡ್ಕೋಬೋದು. 2025ರಲ್ಲಿ ಅವರು ಆಯ್ಕೆಯಾಗಿದ್ದಾರೆ. ಯಾರು ಮ್ಯೂಚುವಲ್ ಬರೋರು ಇರ್ತಾರಲ್ಲ ಅವರು ಕೂಡ C ಹುದ್ದೆನೇ ಆಗಿರಬೇಕು, ಸರಿನಾ? ಹಾಂ. ಸೊ ಅದ್ರ ಜೊತೆಗೆ ಅವ್ರು ಏನೇನು ಪ್ರಾಬ್ಲಮ್ ಇದೆ ಅವ್ರ ಫ್ಯಾಮ್ಲಿನಲ್ಲಿ, ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ ಅನ್ನೋದನ್ನು ಇವಾಗ ಅವ್ರ ಜೊತೆನೇ ನಾವು ಒಂದು ಇಂಟರ್ವ್ಯೂ ಮಾಡಿದ್ದೀವಿ, ಮಾತಾಡಿದ್ದೀವಿ. ಸೊ ಬನ್ನಿ ಇವಾಗ ಅದನ್ನು ಕೂಡ ನೋಡ್ಕೊಂಬರೋಣ. ಹಲೋ
ಹಲೋ ಸರ್, ನಮಸ್ಕಾರ.
ಹಾಂ ನಮಸ್ಕಾರ, ಹೇಳಿ ಯಾರು?
ಸರ್, Sarfaraz ಅಂತ ಮಾತಾಡೋದು ಸರ್, ನಾನು BMTC conductor ಮಾತಾಡೋದು.
ಓಕೆ, BMTCನಾ?
ಹಾಂ ಸರ್.
ಹಾಂ ಹೇಳಿ ಸರ್, ಏನು?
ಸರ್, ನಂದೊಂದು ಪ್ರಾಬ್ಲಮ್ ಇತ್ತು. ನಾನು ಇಲ್ಲಿ ನ್ಯೂ ಅಪಾಯಿಂಟ್ ಆಗಿದ್ದೇನೆ ಸರ್, ಇಲ್ಲಿ BMTCಯಲ್ಲಿ.
ಓಕೆ, ಯಾವ ವರ್ಷ ಆಗಿ ಸರ್?
ಡಿಪೋ. ಹಾಂ ಸರ್.
ಯಾವ ವರ್ಷ ಆಗಿರೋದು ನೀವು ಅಪಾಯಿಂಟು?
ಸರ್, 2025 ಸರ್.
ಓ, ರೀಸೆಂಟ್ ಆಗಿ. ಹಾಂ ಹಾಂ.
ಹಾಂ ಸರ್, ರೀಸೆಂಟಾಗಿ ಅಪಾಯಿಂಟ್ ಆಗಿರೋದು.
ಓಕೆ
ಸರ್, ನಾನು ಡಿಪೋ 7 ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಓಕೆ.
ಸರ್, ನಮ್ಮ ತಂದೆಯವರಿಗೆ ಲಿವರ್ ಕ್ಯಾನ್ಸರ್ ಆಗಿದೆ ಸರ್. ಅದಕ್ಕೆ ನಾನು ಲಿವರ್ ಡೊನೇಟ್ ಮಾಡಿದ್ದೆ ನಮ್ಮ ತಂದೆಯವರಿಗೆ.
ಹಾಂ, ನಿಮ್ಮ ತಂದೆಯವರಿಗೆ ನೀವು ಲಿವರ್ ಡೊನೇಟ್ ಮಾಡ್ಬೇಕಾ?
ಹಾ ಸರ್, ನಾನು ಲಿವರ್ ಡೊನೇಟ್ ಮಾಡಬೇಕಾಗಿದೆ ನಮ್ಮ ತಂದೆಯವರಿಗೆ.
ಹಾಂ, ಓಕೆ.
ಅವ್ರ ಅಂದ್ರೆ ಅವರಿಗೆ ಲಿವರ್ ಕ್ಯಾನ್ಸರ್ ಆಗಿದೆ ಸರ್ ಅವರಿಗೆ.
ಹಾಂ, ಓಕೆ. ಹಾಂ ಹಾಂ.
ಸೊ ಅದಕ್ಕೆ ಸರ್, ಇಲ್ಲಿ ನಮ್ಗೆ BMTC ಅಲ್ಲಿ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ನಮ್ಮ ಊರು ಬಂದ್ಬಿಟ್ಟು ಹುಬ್ಬಳ್ಳಿ.
ಓಕೆ.
ಸೊ ಅಲ್ಲಿ ಹುಬ್ಬಳ್ಳಿ ಪಕ್ಕ ಯಾರಾದರೂ ಮ್ಯೂಚುವಲ್ ಬರೋರು ಇದ್ರೆ ನಮ್ಗೆ ಒಳ್ಳೇದಾಗುತ್ತೆ ಸರ್. ಯಾಕಂದ್ರೆ ಅಲ್ಲಿ ಪದೇ ಪದೇ ಬೆಂಗಳೂರಿಗೆ ಬರೋದು ಹೋಗುದು, ಅದು ನಾನು ಒಬ್ಬನೇ ಮಗನ ಇರೋದು, ನಾವು ನಮ್ಮ ತಂದೆಗೆ ನಾವು ಒಬ್ಬನೇ ಮಗ ಇರೋದ್ರಿಂದ ಅದು ಎರಡೂ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಿಲ್ಲ ಸರ್.
ಓಕೆ.
ಅದಕ್ಕೆ ದಾವಣಗೆರೆ KSRTC Davanagere ಹತ್ರ, ಇಲ್ಲಾಂದ್ರೆ ಹುಬ್ಬಳ್ಳಿ ಪಕ್ಕ ಯಾರಾದ್ರೂ NWKSRTC ಅವರೇ, ಇಲ್ಲಾಂದ್ರೆ ಕಲ್ಯಾಣ ಕರ್ನಾಟಕದವ್ರು ಯಾರಾದ್ರೆ ಬಿಜಾಪುರ ಹತ್ರ ಯಾರು ಸಮೀಪ ಇದ್ರೆ ಮ್ಯೂಚುವಲ್ ಬಂದ್ರೆ ನನಗೆ ಚಲೋ ಆಗುತ್ತೆ ಸರ್.
ಹಾ.
ಅದಕ್ಕೆ
ಅಲ್ಲ, ಈಗ ನಿಮ್ ತಂದೆ ಮತ್ತೆ ನಿಮ್ ಫ್ಯಾಮಿಲಿನೇ ಇಲ್ಲೇ ಬೆಂಗಳೂರಲ್ಲೇ ಕರ್ಕೊಂಬಂದ್ ಇಟ್ಕೋಬೋದಲ್ಲ?
ಇಲ್ಲ ಸರ್, ಇಲ್ಲ, ಅದು
ಲಿವರ್ ಕ್ಯಾನ್ಸರ್ ಅಂದ್ರೆ ಮತ್ತೆ ಇಲ್ಲೇ ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಬೆಂಗಳೂರಲ್ಲಿ.
ಇಲ್ಲ ಸರ್, ಅವರು ಇಲ್ಲಿ ಬರಾಕೆ ಆಗ್ತಾ ಇಲ್ಲ ಸರ್. ಅವ್ರಿಗೆ, ನಮ್ಮ ತಂದೆಯವ್ರಿಗೆ ಇಲ್ಲಿ ಬರಾಕೆ ಆಗ್ತಾ ಇಲ್ಲ ಸರ್. ಇಲ್ಲಿ ಬರೋದು ಹಾಸ್ಪಿಟಲ್ ತೋರಿಸ್ಬಿಟ್ಟು ಮತ್ತೆ ತಿರ್ಗಾ ಹೋಗ್ಬಿಡುತ್ತಾರೆ ಸರ್ ಆಗಿಂದಾಗೆ.
ಓಕೆ.
ನಾ ಅದನ್ನು ಪ್ರಯತ್ನ ಮಾಡಿದ್ನಿ, ನಾನು ಒಂದು ಮನೆಯನ್ನು ಮಾಡಿ ಅವ್ರು ಇಟ್ಕೊಳ್ಳುವಂಥದ್ದು ಪ್ರಯತ್ನ ಮಾಡಿದ್ನಿ, ಅವ್ರು ಉಳಿಯಲಿಲ್ಲ ಇಲ್ಲಿ.
ಹಾ. ಹ್ಮ್. ಓಕೆ.
ಬಟ್ ಅದಕ್ಕೆ ಸರ್ ಈಗ ನಾನು ನಮ್ಮ BMTC ಇಂದ KKRTC ಅಥವಾ KSRTC ಅಥವಾ NWKSRTC ಹುಬ್ಬಳ್ಳಿಗೆ ಯಾವ ಸಮೀಪ ಆಗುತ್ತಲ್ಲ ಸರ್, ಯಾರು ಬರೋರು ಇದ್ರೆ ನನಗೆ ಒಳ್ಳೇದಾಗುತ್ತೆ.
ಹ್ಮ್. ಹ್ಮ್.
ಅವ್ರು ಇಲ್ಲಿ ಬಂದು ಮಾಡ್ಬೋದು ಸರ್.
ನಿಮ್ ತಂದೆ ನೀವೇ ಡೊನೇಟ್ ಮಾಡ್ತೀರಾ ಕಿಡ್ನಿ?
ಹಾ ಸರ್, ನಮ್ ತಂದೆಯವರಿಗೆ ನಾನೇ ಡೊನೇಟ್ ಮಾಡ್ತಾ ಇದ್ದೀನಿ sir. Liver cancer sir, ಅವ್ರಿಗೆ ಲಿವರ್ ಕ್ಯಾನ್ಸರ್ ಆಗಿದೆ.
ಓಕೆ.
ನಾವ್ ಒಬ್ನೇ ಮಗ ಇರೋದ್ರಿಂದ ಎರಡ್ ಕಡೆ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರಾದ್ರೂ ಇದ್ರೆ ನನ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ದಯವಿಟ್ಟು.
ಹ್ಮ್. ಅಲ್ಲ, ಈ KSRTC ಆದ್ರೆ ಎಲ್ಲಿಗೆ, ಯಾವ ಕಡೆ ಆದ್ರೆ ಹೋಗ್ತೀರಾ ಮ್ಯೂಚುವಲ್ಗೆ?
ಸರ್ KSRTC ಆದ್ರೆ ನಾನು ಚಿತ್ರದುರ್ಗ, ಆಮೇಲೆ ದಾವಣಗೆರೆ, ಹರಿಹರ ಆ ತನಕ ಅಲ್ಲಿ ತನಕ ಹೋಗ್ತೇವೆ.
ದಾವಣಗೆರೆ. ಹ್ಮ್. ಓಕೆ ಓಕೆ. ಒಟ್ನಲ್ಲಿ ನಿಮ್ಗೆ ತುಂಬಾ ಲೆಂತ್ ಆಗ್ತಿದೆ, ನಿಮ್ಗೆಲ್ಲ ಸೆಂಟ್ರಲ್ ಇದ್ರಾದ್ರೂ ಓಕೆ, ಇಲ್ಲ ಅಂದ್ರೆ ಹುಬ್ಳಿ ಅವರಾದ್ರೂ ಓಕೆ.
ಅಂದ್ರೆ ಹುಬ್ಬಳ್ಳಿ. ಹಾ ಸರ್, ಹಾ ಸರ್, ಹಾ, ಹುಬ್ಬಳ್ಳಿಯಿಂದ ಒಂದು 3 to 4 hour journey ಆದ್ರೂ ನಮ್ಗೆ ನಡೆಯುತ್ತೆ ಸರ್.
ಓಕೆ ಓಕೆ. ನಿಮ್ದು ಬರೀ ಸೀನಲ್ಲಿ ಸೆಲೆಕ್ಟ್ ಆಗಿರೋದಲ್ಲ ನೀವು?
ಹೌದು ಸರ್, ನಾವು ಕಂಡಕ್ಟರ್ ಓನ್ಲಿ ಸಿದಲ್ಲಿ ಸೆಲೆಕ್ಟ್ ಆಗಿರೋದು ಸರ್ ನಾನು.
ಬರೀ ಕಂಡಕ್ಟರ್ ಅಂದ್ರೆ ಈಗ ಆ ಕಡೆ ಇರೋರು ಕೂಡ ಕಂಡಕ್ಟರೇ ಬೇಕು ನಿಮ್ಗೆ.
ಹೌದು ಸರ್, ಹೌದು ಹೌದು.
ಹ್ಮ್ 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 ಹ್ಮ್. ಓಕೆ.
ಅದಕ್ಕೆ ಸರ್ ನಾನು ನೋಡ್ತಾ ಇದ್ದೀನಿ ಯಾರು ಇದ್ರೆ ನನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ. ಇಲ್ಲಾಂದ್ರೆ ನಾನು ರಿಸೈನ್ ಮಾಡ್ಬೇಕು ಸರ್, ಒಂದು ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ.
ಈಗ ಯಾರೋ ಸಿಕ್ಕಿಲ್ಲ ಅಂದ್ರೆ ಕಡೆಗೆ ರಿಸೈನ್ ಮಾಡ್ಬಿಟ್ಟೆ ಹೋಗ್ತೀರಾ?
ಹಾ ಸರ್, ರಿಸೈನ್ ಮಾಡಿ ಹೋಗ್ಬಿಡ್ತೇವೆ ಸರ್. ಯಾಕಂದ್ರೆ ಈಗ ತಂದೆಯವ್ರದ್ದು ಆರೋಗ್ಯ ಬಹಳ ಮುಖ್ಯ ಇದೆ ಸರ್.
ಹ್ಮ್
ಅದಕ್ಕೆ
ಹ್ಮ್
ಈಗ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಸರ್ ದೊಡ್ಡ ಖರ್ಚಿದೆ ಸರ್ ಅದು.
ಹ್ಮ್
ಅದಕ್ಕೆ ಅದೆಲ್ಲ ನಿರ್ವಹಣೆ ಮಾಡಕ್ಕೆ ಸರ್ ಅಲ್ಲಿ ಸಮೀಪ ಆದ್ರೆ ನಾವು ಅಲ್ಲಿ ನೋಡ್ಕೊಳಕ್ಕೆ ಎಲ್ಲ ಚೆನ್ನಾಗಾಗುತ್ತಾ ಅಂತ ವಿಚಾರ ಮಾಡಿರೋದು ಸರ್. ಇಲ್ಲ BMTC ಇಲ್ಲಿ ಆದ್ರೆ ಸರ್ ಇಲ್ಲಿ ವರ್ಕ್ ಮಾಡಕ್ಕೆ ಆಗಲ್ಲ, ಯಾಕಂದ್ರೆ ಮನೆಯ ಜವಾಬ್ದಾರಿ ಇರೋದ್ರಿಂದ ಸರ್.
ಹ್ಮ್ ಹ್ಮ್
ಅದಕ್ಕೆ ರಿಸೈನ್ ಮಾಡುವಂತದ್ದು ಒಂದು ಡಿಸೈಡ್ ತೊಗೊಂಡಿದ್ದು ಸರ್.
ಹ್ಮ್.
ಲಾಸ್ಟ್ಗೆ ಯಾರು ಸಿಗ್ಲಿಲ್ಲಪ್ಪ ಅಂದ್ರೆ ಸರ್.
ಫೈನಲ್ ಆಗಿ ನಿಮ್ಗೆ ಯಾರು ಸಿಗ್ಲಿಲ್ಲ ಮ್ಯೂಚುವಲ್ ಅಂದ್ರೆ ಕಡೆಗೆ ರಿಸೈನ್ ಮಾಡೇ ಹೋಗ್ತೀರಾ, ಬೇರೆ ಆಪ್ಷನ್ ಇಲ್ಲ.
ಹಾ ಸರ್, ಹಾ ಸರ್, ರಿಸೈನ್ ಮಾಡ್ತೇವೆ ಸರ್, ರಿಸೈನ್ ಮಾಡ್ತೇವೆ.
ಓಕೆ.
ಅದೇ ಯಾರು ಇದ್ರೆ.
ಆಯ್ತು ಸರ್, ಈಗ ನನ್ನ ಕಡೆಯಿಂದಾನು ಪ್ರಯತ್ನ ಮಾಡ್ತೀನಿ. ನಿಮ್ಮದೇ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಯೂಟ್ಯೂಬಲ್ಲೂ ಕೂಡ ಹಾಕ್ತೀನಿ, ಸರಿನಾ?
ಆಯ್ತು ಸರ್.
ಆಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಇದೇ ಅಲ್ವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಆಯ್ತು ಸರ್. ಹಾ ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್.
ಓಕೆ, ನಿಮ್ಮ ಹೆಸರು Sarfaraz ಅಲ್ಲ?
ಹಾ ಸರ್, Sarfaraz Bademiya.
ಹಾಂ, ಸರಿ ಸರ್, ಓಕೆ. ನಾನು ಇದನ್ನ ಸಪ್ರೇಟಾಗಿ ನಿಮ್ಮದೇ ಒಂದು ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬ್ ಹಾಕ್ತೀನಿ. ನೋಡೋಣ, ಅಲ್ಲಿ ಯಾರಾದರೂ ಬಂದರೆ ಅದರಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ.
ಆಯ್ತು ಆಯ್ತು ಸರ್.
ಬಂದರೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಇದು ಮಾಡ್ಕೊಡ್ರಿ. ಹಾಂ, ನನ್ನ ಕಡೆಯಿಂದ ಏನಿದೆ ಅದು ಪ್ರಯತ್ನ ನಾನು ಮಾಡ್ತೀನಿ sir.
ಆಯ್ತು ಆಯ್ತು, thank you sir, thank you. Okay sir, thank you sir, thank you, thank you. ಹಾಂ sir, okay, thanks.
Okay, thank you. Okay. So ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಸಮಸ್ಯೆ ಇದೆ. ಅವ್ರ ತಂದೆಗೆ ಕಿಡ್ನಿ ಕ್ಯಾನ್ಸರ್ ಆಗಿದೆ ಅಂತೆ. ಸೊ ಇವರು ತಂದೆಗೆ ಬೇರೆ ಒಬ್ಬನೇ ಮಗ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಇವರೇ ಅವ್ರ ತಂದೆಗೆ ಕಿಡ್ನಿನ ಡೊನೇಟ್ ಮಾಡ್ತಾಯಿದ್ದಾರೆ. ಸೊ ಕಿಡ್ನಿ ಎಲ್ಲ ಡೊನೇಟ್ ಮಾಡಿ ಅವರೆಲ್ಲ ಇಲ್ಲಿ ಬೆಂಗಳೂರಲ್ಲಿ ಬಂದು ಮತ್ತೆ ಅವರು BMTCನಲ್ಲಿ ಕೆಲಸ ಮಾಡೋದಕ್ಕೆ, ಫ್ಯಾಮ್ಲಿನೆಲ್ಲ ಕರ್ಕೊಂಬಂದು ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತೆ. ಹಾಗಾಗಿ ನೋಡಿ, ದಯವಿಟ್ಟು ಯಾರಾದರೂ ಇದ್ದರೆ ನೀವು NWKRTCನವರು ಅಥವಾ KSRTC, KKRTC ಈ ಕಡೆ ಇದ್ದಲ್ಲಿ ಯಾರಾದರೂ ನೀವು ಕೆಲಸ ಮಾಡ್ತಾಯಿದ್ದರೆ, ನಿಮಗೇನಾದರೂ BMTC ಏನಾದರೂ ಮ್ಯೂಚುವಲ್ ಬೇಕಾದವ್ರು ಇದ್ದರೆ ದಯವಿಟ್ಟು ನೀವು ಅವ್ರನ್ನ Sarfaraz ಬಡೇಮಿಯಾ ಅವ್ರನ್ನ ನೀವು ಸಂಪರ್ಕ ಮಾಡ್ಬೋದು. ನಾವು ಮ್ಯೂಚುವಲ್ ಆಗೋದ್ರ ಜೊತೆಗೆ ಒಂದು ಫ್ಯಾಮ್ಲಿಗೆ ಒಂದು ನಾವು ಹೆಲ್ಪು ಕೂಡ ಮಾಡ್ದಂಗೆ ಆಗುತ್ತೆ. ಯಾಕಂತಂದರೆ ಈಗ ಅವರು ತಂದೆ ಸಾವು ಮತ್ತು ಬದುಕಿನ ಜೊತೆಗೆ ಹೋರಾಟ ಮಾಡ್ತಾಯಿದ್ದಾರೆ. ಸೊ ಅಂಥದ್ರಲ್ಲಿ ಇವರೇ Sarfaraz ಅವ್ರ ಮಗನೇ ಅವ್ರಿಗೆ ಕಿಡ್ನಿಯನ್ನು ಡೊನೇಟ್ ಮಾಡ್ತಾ ಇರೋದ್ರಿಂದ ಸೊ ಎಲ್ಲೋ ನಮ್ಮ ಕಡೆಯಿಂದನೂ ಒಂದು ಹೆಲ್ಪ್ ಆಗಲಿ ಅಂತ ನಾವು ಕೂಡ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ನೋಡಿ, ನೀವು ಯಾರಾದರೂ ಈ ಕಡೆ ಭಾಗದವರು ಏನಾದರೂ ಹೋಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರೆ, ಕಂಡಕ್ಟ್ರ್ ಕೆಲಸನೇ ಆಗಿರ್ಬೇಕು, ಅದನ್ನು ಅಲ್ಲಿಯೂ ಕೂಡ ಕಂಡಕ್ಟ್ರ್ ಹುದ್ದೆನೇ ಆಗಿರಬೇಕು. ಸೊ ಅಂಥವರು ನೀವು Sarfaraz ಬಡೇಮಿ ಅವ್ರ ಜೊತೆ ನೀವು ಮ್ಯೂಚುವಲ್ ಕಾಂಟ್ಯಾಕ್ಟನ್ನು, ಮ್ಯೂಚುವಲ್ ಟ್ರಾನ್ಸ್ಫರನ್ನು ತೊಗೊಂಡು ಈ ಕಡೆ ಬಂದರೆ ಸೊ ನಿಮಗೂ ಕೂಡ ಅನುಕೂಲ ಆಗುತ್ತೆ, ಮತ್ತು ಬಡೇಮಿಯ Sarfaraz ಬಡೇಮಿಯ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ, ಅವ್ರ ಫ್ಯಾಮ್ಲಿಗೂ ಕೂಡ ಒಂದು ಅನುಕೂಲ ಆಗುತ್ತೆ. ಯಾಕಂತಂದರೆ ಈಗ ಅವರು ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಅವ್ರ ಪರಿಸ್ಥಿತಿ ನೀವೇ ಕೇಳಿದರೆ ಈಗ ಅವ್ರು ಮಾತಾಡಿರೋದನ್ನು. ಈಗ ಯಾರೂ ಸಿಗಲಿಲ್ಲ ಅಂತಂದರೆ ಮ್ಯೂಚುವಲ್ಗೆ ಈಗ ಅವರು ಕೆಲಸನೇ ರಿಸೈನ್ ಮಾಡಿ ಹೋಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಪಾಪ ನೋಡಿ, ಯಾರಾದರೂ ಇದ್ದರೆ ನೀವು ಈ ಕಡೆ ಇದ್ದರೆ ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ BMTCಗೆ ಬರೋವಂಥವ್ರು ಇದ್ದರೆ ದಯವಿಟ್ಟು ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಾದರೂ ನೀವು ಬರೋರಿದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಸುಮ್ಮನೆ ಅವ್ರಿಗೆ ಫೋನ್ ಮಾಡೋಕೆ ಹೋಗಬೇಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇಲ್ಲಿ ಡಿಸ್ಪ್ಲೇಲಿ ಹಾಕ್ತಾಯಿದ್ದೀನಿ ನೋಡಿ, ಸರಿನಾ? ಯಾರಾದರೂ ಮ್ಯೂಚುವಲ್ ಬರೋರಿದ್ದರೆ ದಯವಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪಾಪ ಅವರು ಫ್ಯಾಮ್ಲಿದು ಕೂಡ ಕೇಳ್ಬಿಟ್ಟು ನನಗೂ ತುಂಬ ಬೇಜಾರಾಗೋಯಿತು. ಇರೋದೊಬ್ಬ ಮಗ ಅಂತೆ, ಅಲ್ಲಿ ತಂದೆ ತಾಯಿ ಜೊತೆನೂ ಯಾರೂ ಇಲ್ಲ. ಸೊ ಅಂಥದ್ರಲ್ಲಿ ನಾವು ನಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನು ಹೆಲ್ಪನ್ನು ಮಾಡಬೇಕು ಅಂತ ನಾವು ಕೂಡ ಇದು ಸಪ್ರೇಟ್ ಅವ್ರಿಗೋಸ್ಕರನೇ ಸಪ್ರೇಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಸರಿನಾ? ಯಾಕಂದರೆ ನನಗೂ ಕೂಡ ಸುಮಾರು ಜನ ಹಾಕಿದ್ರೆ ಸರ್ ಮ್ಯೂಚುವಲ್ ಬೇಕು ಮ್ಯೂಚುವಲ್ ಬೇಕು ಅಂತ. ಎಲ್ಲರೂ ನಾನು ಸಪ್ರೇಟ್ ಸಪ್ರೇಟಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲಿ ನೋಡಿ, ಅವ್ರದ್ದೇ ಡೈರೆಕ್ಟಾಗಿ ನಾನು ಕಾಂಟ್ಯಾಕ್ಟ್ ನಂಬರನ್ನು ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಇದ್ದರೆ, ನನಗೂ ಕೂಡ ಸುಮಾರು ಜನ ಕಾಂಟ್ಯಾಕ್ಟ್ ಮಾಡಿದಿರಲ್ವಾ, ಸೊ ಅಂಥದ್ರಲ್ಲಿ ನೀವು ಯಾರಾದರೂ ಇದ್ದರೆ ನೀವು ಡೈರೆಕ್ಟಾಗಿ Sarfaraz ಬಡೇಮಿ ಅವ್ರನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಜೊತೆ ಮ್ಯೂಚುವಲ್ ಟ್ರಾನ್ಸ್ಫರನ್ನು ತೊಗೊಂಡು ಅವ್ರ ಫ್ಯಾಮ್ಲಿಗೆ ಒಂದು ಹೆಲ್ಪ್ ಮಾಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ ಸ್ನೇಹಿತರೆ, ಸರಿನಾ? ಸೊ ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.